ಕಾಂಗ್ರೆಸ್ ಪಕ್ಷಕ್ಕೆ ಸೇರುವ ಕುರಿತಂತೆ ನಿಶಾ ಯೋಗೇಶ್ವರ್ ಬಿಟಿವಿ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಬಿಗ್ ಫೈಟ್ ಆಗ್ತಾ ಇದೆ. ಅದರಲ್ಲೂ ಕೂಡ DK brothers versus HDK ಹಾಗೇನೆ ಯೋಗೇಶ್ವರ್ ಅವರ ನಡುವಿನ ಫೈಟ್ ಅನ್ನುವಂತಹದ್ದು ಒಂದು ಚರ್ಚೆ ಆಗ್ತಾ ಇದೆ. ಇದರ ನಡುವೆ ಸಿಪಿ ಯೋಗೇಶ್ವರ್ ಅವರು ಅಂದ್ರೆ ಬಿಜೆಪಿ MLC ಮಾಜಿ ಮಂತ್ರಿ ಸಿಪಿ ಯೋಗೇಶ್ವರ್ ಅವರ ಮಗಳು ನಿಶಾ ಯೋಗೇಶ್ವರ್ ಅವರೀಗ ಕಾಂಗ್ರೆಸ್ ಮನೆಯ ಕದವನ್ನ ತರ್ತಿದ್ದಾರೆ. ಸ್ವತಃ ನಿಶಾ ಯೋಗೇಶ್ವರ್ ನಮ್ಮ ಜೊತೆಗಿದ್ದಾರೆ. ನಾನು ಅವ್ರನ್ನ ಕೇಳುವಂತ ಪ್ರಶ್ನೆ ಏನಂತಂದ್ರೆ, ಮುಖ್ಯವಾಗಿ ನಿಶಾ ಅವರೇ, ನೀವು ಇವತ್ತು ಬಾಲಕೃಷ್ಣ ಅವ್ರನ್ನ ಭೇಟಿ ಮಾಡಿದ್ರಿ, DK ಅವರಿಗೆ ಆಪ್ತರು, ಹಾಗೇನೆ ಹಿರಿಯ ಶಾಸಕರು ಕೂಡ ಇದ್ದಾರೆ ಅವರು, ಅಂದ್ರೆ ಶಾಸಕರಿದ್ದಾರೆ, ಕಾಂಗ್ರೆಸ್ನಲ್ಲಿ ಒಂದು ಉನ್ನತ ಸ್ಥಾನಮಾನದಲ್ಲಿ ಇರುವಂತವ್ರು. ಅವರ ಭೇಟಿಯಿಂದ ನಿಮ್ಗೆ ಯಾವ ರೀತಿ ಸಜೆಷನ್ ಬಂತು, ರೆಸ್ಪಾನ್ಸ್ ಏನ್ ಬಂತು?
ಸರ್, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ತುಂಬ ದಿವಸ ನಿಮ್ಗೆ ಈ ವಿಷಯ ಗೊತ್ತು. ಇವಾಗ ನಾನು ಅಲ್ಲಿನ ಹಿರಿಯರ ಮೀಟ್ ಮಾಡಿ, ಅವರನ್ನ ಮೀಟ್ ಮಾಡಿ ಅವರ ಆಶೀರ್ವಾದ ತೊಗೊಳ್ತಾ ಇದ್ದೀನಿ. ಯಾಕೆಂದರೆ ನಾನು ಮುಂದೆ ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೆ ಯಾವೊಂದು ಗೊಂದಲ ಇದೆಯೋ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡಬೇಕು. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೊಗೊಂಡು ಅವ್ರಿಗೆ ಮುಂದೆ ಅನುಕೂಲ ಆಗಬೇಕು. ಅದಕ್ಕೆ ನನಗೆ ದೊಡ್ಡವರೆಲ್ಲ ಆಶೀರ್ವಾದ ಬೇಕು, ಅವ್ರ ಸಹಕಾರ ಬೇಕು. ಅದಕ್ಕೆ ಬಾಲಕೃಷ್ಣ ಸರ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಅವ್ರು ನನಗೆ ಆಶೀರ್ವಾದ ಕೊಟ್ಟಿದ್ದಾರೆ.
ನಿಮ್ಗೆ ಬೆಂಬಲಿಗರ ಸಂಖ್ಯೆ ಕಮ್ಮಿ ಇದೆ, ನಾಳೆ ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ ಬಂದ್ರೆ ನಿಮ್ಗೆ ಟಿಕೆಟ್ ಕೇಳ್ತೀರಾ ಅನ್ನೋಂತ ಒಂದಿಷ್ಟು ಡೌಟ್ ಇರ್ಬೋದು. ಇಲ್ಲ, ನಿಮ್ಮ ತಂದೆ ಸಿಪಿ ಯೋಗೇಶ್ವರ್ ಅವರು ಬಿಜೆಪಿಯ ಒಂದು ಪ್ರಭಾವಿ, ಬಿಜೆಪಿ ಪಕ್ಷದಲ್ಲಿ ಪ್ರಭಾವಿ ನಾಯಕರು. ಈಗ ಪ್ರಮುಖವಾಗಿ DK Suresh ಅವರ ಸೋಲಿಗೆ ಪಣ ತೊಟ್ಟು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ರೀತಿ ಕಾಂಗ್ರೆಸ್ನಲ್ಲಿರುವಂತಹ ಒಳಗುಟ್ಟುಗಳೇನಾದ್ರೂ ಬಹಿರಂಗ ಆಗತ್ತೆ ಅನ್ನುವಂಥ ಆತಂಕ ಕೈ ಪಾರ್ಟಿಯಲ್ಲಿ ಇದೆಯಾ?
ಸರ್, ನನಗೆ ಈ ಪಕ್ಷದಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ನನಗೆ ಒಂಥರ ನನ್ನ ಮನೆ ಮಗಳು ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಥರ ಏನೂ ಪ್ರಾಬ್ಲಮ್ಸ್ ಇಲ್ಲ. ನಾವೇನಾದ್ರು ಕೆಲಸ ತೊಗೊಂಡ್ರೆ ಅದೊಂದು ಸ್ವಲ್ಪ ಸಮಯ ಹಿಡ್ದೇ ಇಡುತ್ತೆ. ಯಾವಾಗ ಕಾಲಾವಕಾಶ ಬರುತ್ತೆ ಮುಂದಿನ ದಿನಗಳಲ್ಲಿ ನನ್ನ ಕೆಲಸನೂ ಕೂಡ ಸರಿಯಾಗುತ್ತೆ. ಸರ್, ಅವರು ತುಂಬ ದೊಡ್ಡ ಹಿರಿಯರು ಈ ಪಕ್ಷಕ್ಕೆ. ಅವರು ತುಂಬ ಭಾಳಷ್ಟು ವಿಷಯಗಳ ಬಗ್ಗೆ ಯೋಚನೆ ಮಾಡಿ ಆಮೇಲೆ ಒಂದು ನಿರ್ಧಾರ ತಗೋಬೇಕು. ಅವ್ರಿಗೆ ನನ್ನ ಬಗ್ಗೆ ತುಂಬಾ ಕನ್ಸರ್ನ್ ಮತ್ತು ಕಾಳಜಿ ಇದೆ. ನಂದು ಅವ್ರದ್ದು ತಂದೆ ಮಗಳ ಸಂಬಂಧ, ಅದು ಅವರು ಮುಂಚೆ ಹೇಳಿದ್ದಾರೆ ಕೂಡ ಸ್ಟೇಟ್ಮೆಂಟಲ್ಲಿ. ಸೊ ಅವರು ಎಲ್ಲ ಒಂದು ವಿಷಯಗಳನ್ನ ಯೋಚನೆ ಮಾಡಿ ನನ್ಗೆ ಯಾವುದು ಕರೆಕ್ಟ್ ಸ್ಥಾನ, ನನ್ಗೆ ಯಾವ್ದು ಒಳ್ಳೇದಾಗುತ್ತೆ, ಆ ಸ್ಥಾನ ನಾನು ಯಾವುದು ಒಳ್ಳೆ ಕೆಲಸ ಮಾಡಬಹುದು ಅಂತ ಒಂದು ಸ್ಥಾನನೇ ಕೊಡ್ತಾರೆ ಅಂತ ನನಗೆ ಸಂಪೂರ್ಣವಾಗಿ ನಂಬಿಕೆ ಮತ್ತು ವಿಶ್ವಾಸ ಇದೆ.
ಅಲ್ಲ, ಈಗ ನಿಮ್ ತಂದೆಯವರು ಬಿಜೆಪಿಯಲ್ಲಿ ಇದ್ದಾರೆ, ಹಿಂದೆ ಕಾಂಗ್ರೆಸ್ ಅಲ್ಲೂ ಇದ್ರು, ಬಿಜೆಪಿಯಲ್ಲಿ ಇದ್ದಾರೆ. ನೀವು ಕಾಂಗ್ರೆಸ್ ಯಾಕೆ ಚೂಸ್ ಮಾಡ್ಕೋಬೇಕು? ಬಿಜೆಪಿ ಹೋಗ್ಬೋದಿತ್ತಲ್ಲ.
ಸರ್, ನನಗೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಇಷ್ಟ ಸರ್. ಅವ್ರ ಮಹಿಳೆಯರನ್ನ ಮುಂದೆ ಬರ್ಸ್ತಾ ಇದ್ದಾರೆ. ಅವ್ರಿಗೆ ಮುಂದೆ 5 ಗ್ಯಾರಂಟೀಸ್ ಕೊಟ್ಟರು, ಎಲ್ಲ ಜಾರಿಗೆ ತಂದರು. ಅವ್ರು ಮಾಡ್ತಾ ಇರೋ ಕೆಲಸಗಳು ನನಗೆ ಇಷ್ಟ ಆಗಿ ಅದನ್ನು ನಾನು ನಂಬಿ ಅದರಿಂದ ನಾನು ಇನ್ನಷ್ಟು ಅನುಕೂಲಗಳು ಮಾಡಿಕೊಡ್ಬೇಕು ಅಂತ ನನ್ನ ಒಂದು ಪರ್ಸ್ನಲ್ ಡಿಸಿಷನ್ ಅದು. ಸರ್, ನಾನು ನನ್ನ ಜೀವನದಲ್ಲಿ ನಾನು ಮುಂದೆ ಬಂದು ಹೇಗೆ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನನಗೇನು ಕರೆಕ್ಟ್ ಅಂತ ಅನಿಸ್ತಾ, ನನಗೆ ರಸ್ತೆ ಸರಿ ಅನಿಸ್ತು. ಯಾಕೆಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರಿಗೆ ತುಂಬ ಬೆಂಬಲ ಇದೆ. ತುಂಬ ಯುವಕರಿಗೆ ಏನೇನು ಮಾಡಬೇಕು ಅಂತ ಸಾಕಷ್ಟು ಅವರು ಯೋಜನೆಗಳನ್ನ ಎಲ್ಲ ಯೋಚನೆ ಮಾಡಿ ತರ್ತಾ ಇದ್ದಾರೆ.
DK Shivakumar ಅವರು ಮಾಧ್ಯಮಗಳ ಜೊತೆ ಮಾತಾಡಬೇಕಾದ್ರೆ ಒಂದು ವಿಚಾರ ಹೇಳಿದ್ರು, ಅಪ್ಪ ಮಕ್ಕಳನ್ನ ಬೇರೆ ಮಾಡೋದು ಇಷ್ಟ ಇಲ್ಲ, ಒಂದು ಆಪಾದನೆ ನನ್ಗೆ ಬರುತ್ತೆ ಅನ್ನೋಂಥದ್ದು. ಆಮೇಲೆ ಕುಟುಂಬದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಿದೆ, ಅದನ್ನ ತೋಡ್ಕೊಂಡ್ರು, ಬಟ್ ಇದು ಸಮಯ ಅಲ್ಲ ಅನ್ನುವಂಥದ್ದನ್ನ ಪರೋಕ್ಷವಾಗಿ DK Shivakumar ಹೇಳ್ತಿದ್ದಾರೆ. ಏನ್ ಸಮಸ್ಯೆ ನಿಮ್ ಕುಟುಂಬದಲ್ಲಿ?
ಸರ್, ಅದೆಲ್ಲ ಪರ್ಸ್ನಲ್ ವಿಷಯ ಸರ್, ಅದಕ್ಕೆ ಮಾತಾಡೋ ಇದು ಜಾಗ ಸ್ಥಾನ ಅಲ್ಲ. ನನ್ನ ಪ್ರೊಫೆಷ್ನಲ್ ಲೈಫಲ್ಲಿ ನನಗೆ ಅವರು ಆಶೀರ್ವಾದ ಕೊಡಬೇಕು, ನನ್ನ ಅವ್ರ ಮಾರ್ಗದರ್ಶನಲ್ಲೇ ಬೆಳಿಬೇಕು ಅಂತ ನನ್ನ ನಿರ್ಧಾರ. ಸೊ ಅದು ನಾನು ಮುಂದೆ ಬರ್ಸ್ತೀನಿ ಸರ್.
ಯಾವಾಗ ನೀವು ಕಾಂಗ್ರೆಸ್ ಸೇರ್ಪಡೆ ಆಗ್ತೀರಾ ಮೇಡಮ್?
ಮುಂದಿನ ದಿನಗಳಲ್ಲಿ ಸರ್. ಜಸ್ಟ್ ಯಾವ ಕಾಲ ಅವಕಾಶ ಬರುತ್ತೆ ಸರ್, ಸಮಯ ಎಲ್ಲದಕ್ಕಿಂತ ಸ್ಟ್ರಾಂಗು. ಸಮಯದ ಮುಂದೆ ಯಾರೂ ಇಲ್ಲ. ಆ ಸಮಯ ಬಂದು ಕೂಡ ಬಂದಾಗ ಅದನ್ನು ಎಲ್ಲರೂ ಸ್ವೀಕರಿಸಬೇಕು.
ಬಾಲಕೃಷ್ಣ ಅವರು ಯಾವ ಥರ ನಿಮ್ಗೆ ಹೇಳಿದ್ರ ಇಂಥ ಟೈಮು ಇಂಥ ಇದು ಸಮಯದಲ್ಲಿ ಆಗ್ಬೋದು ಅನ್ನೋ ಒಂದು ಭರವಸೆಗಳನ್ನ ಏನಾದ್ರು ಕೊಟ್ರ?
ಅವ್ರು ಸ್ಪಷ್ಟವಾಗಿ ನನಗೆ ಆಶೀರ್ವಾದ ಕೊಟ್ಟಿದ್ದಾರೆ ಸರ್, ನಾನು ನಿಮ್ಮ ಜೊತೆ ಇರ್ತೀನಿ, ಸಪೋರ್ಟ್ ಮಾಡ್ತೀನಮ್ಮ ನಿನಗೆ ಅಂತ ಹೇಳಿದ್ದಾರೆ ಸರ್.
ಸದ್ಯದಲ್ಲಿ ಹಂಗಾದ್ರೆ ಕಾಂಗ್ರೆಸ್ ಸೇರ್ತೀರಾ?
ಹೌದು ಸರ್, ಹೌದು ಸರ್.
ಓಕೆ, ಇದು ನಿಶಾ ಅವ್ರು ಹೇಳ್ತಾರಂತ ಮಾತು. ಮುಖ್ಯವಾಗಿ ಡೌಟ್ಫುಲ್ ಅಲ್ಲೇ ಮಾತಾಡ್ತಾ ಇದ್ರು, ಸೇರ್ತೀನಿ ಅಂತ ಒಂದು ಆಂಗಲ್ ಅಲ್ಲಿ ಕಾನ್ಫಿಡೆನ್ಸ್ ಆಗಿ ಹೇಳಿದ್ರೆ, ಇನ್ನೊಂದು ಆಂಗಲ್ ಅಲ್ಲಿ ಸದ್ಯದಲ್ಲೇ ಸದ್ಯದಲ್ಲೇ ಅಂತ ಹೇಳ್ತಿದ್ದಾರೆ. ನಾವು ಕೂಡ ಕಾಯ್ತಾ ಇದೀವಿ. ಕಳೆದ 8-10 ತಿಂಗಳಿಂದ ಅವರು ಕಾಂಗ್ರೆಸ್ ಮನೆಯನ್ನ ತಡ್ತಾ ಇದ್ದಾರೆ, ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ನನಗೆ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು, ಕಾಂಗ್ರೆಸ್ಸಿನ ಯೋಜನೆಗಳು ಹಾಗೇನೆ ಸಿದ್ಧಾಂತಗಳು ನನಗೆ ಇಷ್ಟ ಆಗಿದೆ, ಅದನ್ನ ಒಪ್ಪಿ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ಬೇಕು ಅನ್ನುವಂತ ಆಶಾಭಾವನೆಯನ್ನ ಹೊಂದಿದ್ದೇನೆ ಅನ್ನುವಂಥ ಮಾತನ್ನ ನಿಶಾ ಯೋಗೇಶ್ವರ್ ಅವರು ಹೇಳ್ತಾ ಇರೋ ಮಾತು. ಕ್ಯಾಮರಾ ಪರ್ಸನ್ ರೋಹಿತ್ ಜೊತೆ Ganesh Hegde, BTV news, Bengaluru.
S, Bengaluru ಗ್ರಾಮಾಂತರ ಲೋಕಸಭೆಯ ಕಥೆಯನ್ನ ಕೇಳ್ತಾ ಇದ್ದೀರಿ. ನಿಶಾ ಯೋಗೀಶ್ವರ್ ಮಾತನಾಡುವ ಸಂದರ್ಭದಲ್ಲಿ ಹೇಳಿದರು, ನಾನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಒಪ್ತಾ ಇದ್ದೀನಿ, ನನಗೆ ಅದು ಲೈಕ್ ಆಗ್ತಾ ಇದೆ. ನಮ್ಮ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳಿರ್ಬೋದು. ಪ್ರಮುಖವಾಗಿ ನೋಡಿ, ಅವರ ತಂದೆ ಬಿಜೆಪಿಯಲ್ಲಿದ್ದಾರೆ, ಬಿಜೆಪಿಯ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಕೆಲಸ ಮಾಡ್ತಿದ್ದಾರೆ. 2023 ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ನಿಂತಿದ್ರು ಸಿಪಿ ಯೋಗೇಶ್ವರ್, ಒಂದು ಕಡಿಮೆ ಮತದ ಅಂತರದಲ್ಲಿ ಸೋತಿದ್ದಾರೆ. ಆದರೆ ಇದೀಗ ಕುಮಾರಸ್ವಾಮಿಯವರೇ ಸಿಪಿ ಯೋಗೇಶ್ವರ್ ಅವರ ಜೊತೆಗಿದ್ದಾರೆ. ಅಂದ್ರೆ ಮೈತ್ರಿ ಆಗಿದೆ ಎರಡು ಪಾರ್ಟಿಗಳ ನಡುವೆ. ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಅವರ ಪರವಾಗಿ ಸಿಪಿ ಯೋಗೇಶ್ವರ್ ಕೆಲಸ ಮಾಡ್ತಿದ್ದಾರೆ, ಶತಾಯಗತಾಯವಾಗಿ ಅವರನ್ನು ಗೆಲ್ಲಿಸಬೇಕು ಅಂತ. ಆದರೆ ಅವರ ಪುತ್ರಿ ಹೇಳ್ತಿದ್ದಾರೆ, ಕಾಂಗ್ರೆಸ್ನಲ್ಲಿ ನನಗೆ ಭವಿಷ್ಯ ಇದೆ, ನನಗೆ ಮಾತ್ರ ಅಲ್ಲ ಯುವಕರಿಗೆ ಭವಿಷ್ಯ ಇದೆ, ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ರಾಜ್ಯವನ್ನು ಅಭಿವೃದ್ಧಿ ಮಾಡ್ತಿದ್ದಾರೆ, ಹೀಗಾಗಿ ನಾನು ಆ ಪಾರ್ಟಿಯನ್ನ ಸೇರುವ ಪ್ರಯತ್ನವನ್ನ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅವರು ಕ್ಲಾರಿಟಿಯಾಗಿ ನಾನು ಇವತ್ತೇ ಸೇರ್ತೀನಿ ಎನ್ನುವಂತಹ ವಿಶ್ವಾಸದ ನುಡಿಗಳನ್ನು ಹೇಳ್ತಿಲ್ಲ.